ಶುಭೋದಯ, ಶುಭ ಮುಂಜಾನೆ, ಎಲ್ಲರಿಗೂ ಶುಭವಾಗಲಿ ಮೈ ಡಿಯರ್ಸ್. ಒಂದು ಸಣ್ಣ ಯೋಚನೆ, ಅಂದರೆ ಒಂದು ಸಣ್ಣ ಪಾಸಿಟಿವ್ ಯೋಚನೆ ನಮ್ಮ ಇಡೀ ದಿನದ ಬದುಕನ್ನು, ನಮ್ಮ ದಿನವನ್ನು ಅದ್ಭುತವಾಗಿಸುತ್ತೆ ಅಲ್ವಾ? ಹಾಗೆಯೇ ನಗು ಖುಷಿ ಖುಷಿಯಾಗಿ ದಿನವನ್ನು ಪ್ರಾರಂಭ ಮಾಡಿ, ಜೊತೆಗೆ ಸೂರ್ಯನ ಬಿಸಿಲಿಗೆ ನಿಮ್ಮ ಮೈಯನ್ನು ಒಡ್ಡಿ ಖುಷಿಯಾಗಿ ನಿಮ್ಮ ದಿನವನ್ನು ಪಾಸಿಟಿವ್ ವಿಷಯದಿಂದ ಪ್ರಾರಂಭಿಸಿ, ಖುಷಿಯಾಗಿ ಆರಂಭಿಸಿ, ನಿಮ್ಮ ಇಡೀ ದಿನ ಅದ್ಭುತವಾಗಿರುತ್ತೆ. ಪ್ರತಿಯೊಂದು ಕುಟುಂಬ ಕೂಡ ತನ್ನ ಒಂದು ಬಡತನವನ್ನು ಸರಪಳಿಯನ್ನು ಮುರಿಯುವಂಥ ಒಬ್ಬ ವ್ಯಕ್ತಿನ ಖಂಡಿತ ಹೊಂದಿರುತ್ತೆ. ಆ ಒಬ್ಬ ವ್ಯಕ್ತಿ, ಅಂಥ ಅದ್ಭುತವಾದ ವ್ಯಕ್ತಿ ನೀವೇ ಯಾಕೆ ಆಗಿರಬಾರ್ದು ಅಲ್ವಾ? ಬದಲಾವಣೆ ನಮ್ಮಿಂದಲೇ ಶುರುವಾಗಲಿ. ನಮ್ಮಲ್ಲಿ ಬದಲಾವಣೆ ಇಲ್ಲದೆ ಬೆಳವಣಿಗೆ ಖಂಡಿತ ಇಲ್ಲ. ನಮ್ಮ ಯೋಚನೆಗಳಲ್ಲಿ, ಯೋಜನೆಗಳಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ, ನಮ್ಮ ಯೋಚನೆಗಳನ್ನು, ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದು ಕೆಲಸ, ಶ್ರಮ ನಿರಂತರವಾಗಿ ಕನ್ಸಿಸ್ಟೆನ್ಸಿಯನ್ನು ಕಾಪಾಡ್ಕೊಂಡು ಹೋದಾಗ ಯಶಸ್ಸು ತಾನಾಗೆ ಬರುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಕೌಶಲ್ಯವಿಲ್ಲದೆ ಆರ್ಥಿಕ ಸ್ವಾತಂತ್ರ್ಯವಿಲ್ಲಂತೆ. ಯಾಕಂದರೆ ನಮ್ಮ ಸ್ಕಿಲ್ಸು ನಮ್ಮ ಅರ್ನಿಂಗ್ಸನ್ನು ಹೆಚ್ಚಿಸುತ್ತೆ ಅಂತಲೇ ಹೇಳಬಹುದು. ನಮ್ಮ ಮೇಲೆ ನಾವು ಸಮಯವನ್ನು ಕೊಟ್ಟು ಕೆಲಸ ಮಾಡಿದ್ರೆ ಗೆಲುವು ಖಂಡಿತ ತಾನಾಗೆ ಬರುತ್ತೆ. ಒಮ್ಮೆ ಸ್ವಲ್ಪ ಪರೀಕ್ಷೆ ಮಾಡಿ ನೋಡಿ. ಬೇರೆಯವರಿಗೆ ನೀಡುವಂಥ ಒಂದು ಸಮಯವನ್ನು ನಿಮ್ಮ ಬದುಕಿಗೆ ನೀವು ಕೊಟ್ಟು ಕಾಲಹರಣ ಮಾಡುವಂಥ ಸಮಯವನ್ನು, ಆ ಸಮಯದಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿ ನೀವು ಎಷ್ಟೆಲ್ಲ ಬೆಳವಣಿಗೆ ಆಗಿರ್ತೀರ ಒಮ್ಮೆ ನೋಡಿ ಅಲ್ವಾ? ತೊಂದರೆಗೊಳಗಾದ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಪರಿಹಾರಗಳು ಕಾಣಲ್ಲ. ಅದೆಂಥದೇ ಸಮಯ, ಸಂದರ್ಭ, ಪರಿಸ್ಥಿತಿ ಇದ್ದರೂ ಮನಸ್ಸು ಶಾಂತಿಯಿಂದ, ನೆಮ್ಮದಿಯಿಂದ, ಸಮಾಧಾನವಾಗಿದ್ದಾಗ ಮಾತ್ರ ನಮಗೆ ಸಮಸ್ಯೆಗಳ ಬಗ್ಗೆ ಬಿಟ್ಟು ಪರಿಹಾರಗಳ ಬಗ್ಗೆ ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮನಸ್ಸನ್ನು ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಕಾಪಾಡಿಕೊಳ್ಳಿ. ಅದೆಂಥದೇ ಸಿಚುವೇಶನ್ ಇದ್ದರೂ ಕೂಡ ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ. ಹಾಗೆಯೇ ಪ್ರತಿ ಕ್ಷಣ ನಡೆಯುವಂಥ ಕಾಲುಗಳು ಎಡವಿ ಬೀಳೋದು ಸಹಜ. ಹಾಗೆಯೇ ಆಕಾಶದಲ್ಲಿ ಮಿನುಗುವಂಥ ನಕ್ಷತ್ರಗಳು ಕೂಡ ಒಮ್ಮೊಮ್ಮೆ ಪತನ ಆಗೋದು ಕೂಡ ಸಹಜ, ಒಮ್ಮೊಮ್ಮೆ ಕೆಳಗೆ ಬೀಳೋದು ಸಹಜ ಅಲ್ವಾ? ಹಾರುವ ಹಕ್ಕಿ ಕೂಡ ಕೆಲವೊಮ್ಮೆ ನೆಲಕ್ಕೆ ಬೀಳ್ತವೆ ಆಯ ತಪ್ಪಿ ಅಲ್ವಾ? ಹಾಗೆಯೇ ಹೊಳೆಯುವ ಸೂರ್ಯ ಚಂದ್ರರಿಗೂ ಗ್ರಹಣ ಆವರಿಸುತ್ತೆ. ಮನುಷ್ಯನ ಜೀವನದಲ್ಲಿ ಅಷ್ಟೇ ಅಲ್ವಾ? ಏಳು ಬೀಳು ಎಲ್ಲದರ ಮಧ್ಯೆ ನಾವು ಎತ್ತರವಾದ ಮಟ್ಟಕ್ಕೆ ಆ ಏಳು ಬೀಳು, ಕಷ್ಟ ಸುಖ, ನೋವು ನಲಿವು ಎಲ್ಲವನ್ನೂ ಮೆಟ್ಟಿ ನಿಂತು, ಸಿಹಿ ಕಂಡಾಗ ಹಿಗ್ಗದೆ, ಕಹಿ ಕಂಡಾಗ ಜಗ್ಗದೆ ಬದುಕುವುದೇ, ಸಮಚಿತ್ತದಿಂದ ಬದುಕಿ ಬಾಳುವುದೇ ಜೀವನ ಅಲ್ವೇ?
ಹೇಗೆ ಬದುಕಬೇಕು ಅಂತ ತಿಳಿದೆ ಖಂಡಿತ ಭಯಪಡಬೇಡಿ. ಗೂಡಿನಿಂದ ಹೊರ ಹೋಗುವ ಹಕ್ಕಿಗೆ ಕಾಳುಗಳು ಎಲ್ಲಿದೆ ಅಂತ ತಿಳಿದಿದ್ರೂ ಕೂಡ ಹಾರ್ತಾ ಹೋಗುತ್ತೆ. ನಮ್ಮ ಜೀವನ ಕೂಡ ಹಾಗೇನೆ. ಪ್ರಯತ್ನ, ಕೆಲಸ ಮುಂದೆ ಸಾಗ್ತಾ ಹೋದಾಗ ತಾನಾಗೆ ಯಶಸ್ಸು ಖಂಡಿತ ನಮ್ಮ ಹತ್ರ ಒಲಿದು ಬರುತ್ತೆ ಅಲ್ವಾ? ಮೈ ಡಿಯರ್ಸ್, ನಿಮ್ಮ ದಿನವನ್ನು ಖುಷಿಯಾಗಿರಿಸಲಿಕ್ಕೆ ಪ್ರತಿದಿನ ಮುಂಜಾನೆ ಸಕಾರಾತ್ಮಕ ವಿಚಾರಗಳನ್ನು ಕೇಳಿ, ಸಕಾರಾತ್ಮಕ ವಿಚಾರದಿಂದ ನಿಮ್ಮ ಬದುಕನ್ನು ಪ್ರಾರಂಭಿಸಿ. ಹಾಗೆಯೇ ಒಂದು ಸಣ್ಣ ನಗುವಿನೊಂದಿಗೆ ನಿಮ್ಮ ದಿನವನ್ನು ಆರಂಭಿಸಿ ನೋಡಿ, ನಿಮ್ಮ ಬದುಕು ಎಷ್ಟು ಅದ್ಭುತ ಆಗುತ್ತೆ ಅಂತ. ಹಾಗೆಯೇ ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಜನರಿಗೆ ಶೇರ್ ಮಾಡಿ. Thank you. Be positive, be strong, be happy every moment. Thank you.